Hi hello ನಮಸ್ಕಾರ ದೇವರು, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀವಿ. ನಾವು ಫುಲ್ ಗಿಚ್ಚಿ ಗಿಲ್ಗಿಲಿ ಇದೇವು ದೇವರು. ದೇವರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೇವು ಅಂದ್ರೆ ಓಲ್ಡ್ ಜಾನಪದ ಸಾಂಗ್, ಫೀಲಿಂಗ್ ಆಗಿರುವ ಸಾಂಗ್, ಮನಸ್ಸಿಗೆ ಹತ್ತುವಂಥ ಸಾಂಗ್. ಅದು ಯಾವದಂದ್ರೆ ನೀ ಮೈಮೇರ್ತ ಒಂದು ವರ್ಷ ಆತ, ನಿನ್ನ ಬೆನ್ನತ್ತಿ 2 ವರ್ಷ ಹೋತ ಎಂಬ ಒಂದು ಉತ್ತರ ಕರ್ನಾಟಕ ಜಾನಪದ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದಿದ್ದೇವರು. ಮತ್ತು ಗಾಯಕ ಯಾರಂದ್ರೆ ನಮ್ಮ ಹಳೆ ಓಲ್ಡ್ ಜಾನಪದ ಗಾಯಕ ಆದಂಥ ಶ್ರೀಶೈಲ್ ಕಾಗಲ್ ಸರ್ ಹಾಡಿರುವ ಸಾಂಗ್ ದೇವರು. ದೇವರು ಇನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಸಬ್ಸ್ಕ್ರೈಬ್ ಮಾಡಿ ದೇವರು. ಈ ಸಾಂಗ್ ಹ್ಯಾಂಗೆ ಆಗ್ತೈತಿ ಅಂತ ಕಾಮೆಂಟ್ ಮಾಡೋದು ಮರೇದಿರಿ ದೇವರು. ಮತ್ತು ಇನ್ನ ಇನ್ಸ್ಟಾಗ್ರಾಮ್ ಐಡಿ ಒಳಗೆ ರಾಹುಲ್ ತೊಣಶಾಳ್ ಐಡಿ ಯಾರ್ಯಾರು ನಾ ಫಾಲೋ ಮಾಡಿಲ್ಲ, ಪಟ್ ಪಟ್ ಹೋಗಿ ಫಾಲೋ ಮಾಡಿ ದೇವರು. ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಯಾವ ಸಾಂಗ್ನು ರಿಯಾಕ್ಷನ್ ಮಾಡಮು, ಯಾವ ಕ್ವಶನ್ ಕೇಳ್ತೀರಿ ಯಾವ ಕ್ವಶನ್ಗೂ ಆನ್ಸರ್ ಮಾಡಮು ಅಂತ ಹೇಳುತ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ಬನ್ನಿ ದೇವರು, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. Ready steady go. Music ultimate ದೇವರು, ಸಾಂಗ್ನು ಅಲ್ಟಿಮೇಟ್. ಭಾಳ ಇಷ್ಟ ಆಗಿರುವ ಸಾಂಗ್, ಮನಸ್ಸಿಗೆ ಹತ್ತಿರುವ ಸಾಂಗ್ ದೇವರು. ನನಗೆ ಏನಿಲ್ಲ, ಭಾಳ ಸಲ ಕೇಳಿನ ದೇವ್ರಿ ಸಾಂಗ. ನೀವು ಒಂದು ಸಲ ಕೇಳಿದಿರ ಅನ್ಕೊಂಡಿದ್ದೀನಿ ದೇವರು. ಫುಲ್ ಓಲ್ಡ್ ಜಾನಪದ ಸಾಂಗ್ ದೇವರು.
ನೀ ಮೈ ನೆರೆತ ಒಂದ ವರುಷಾತ, ನಿನ್ನ ಬೆನ್ನತ್ತಿ 2 ವರ್ಷ ಹೋತ. ಇಂದ ಕೇಳ್ತೀನಿ ಬಿಚ್ಚಿ ಒಂದ ಮಾತ, ನಂಬಿದ ಮನಸ್ಸಿಗೆ ಮಾಡಬ್ಯಾಡ ಘಾತ.
ನೀ ಮೈಮೇರೆತು ಒಂದು ವರ್ಷ ಆತ ಗೆಳತಿ, ನಿನ್ನ ಬೆನ್ನತ್ತಿ ನನ್ನ 2 ವರ್ಷ ಹೋತ ಗೆಳತಿ, 2 ವರ್ಷ ಹೋತ. ಮುಂದ ದೇವರು.
ವರ್ಷ ಕಳಿತ ನನ್ನ ಗಟ್ಟಿ ಮಾಡಿ 2 ವರ್ಷ ಕಳಿತ, ಮೊದಲ ಹೇಳಲಿಲ್ಲೋ ಅವಸರ ಮಾಡಿ, ವಾರದಾಗ ಬರತೈತೋ ನಿಬ್ಬಣ ಗಾಡಿ.
ನಾ ಮೈಮೇರ್ತು ಒಂದು ವರ್ಷ ಆಯ್ತು ಗೆಳೆಯ, ನಂದು ಗಟ್ಟಿ ಮಾಡಿ 2 ವರ್ಷ ಆಯ್ತು ಈಗ. ಹಾಂ, ನಾ ಮೈಮೇರ್ತು ಒಂದು ವರ್ಷ ಹೋಯ್ತು, ನನ್ನ ಗಟ್ಟಿ ಮಾಡಿ 2 ವರ್ಷ ಆಯಿತು. ಈಗ ವಾರದಾಗ ಬರ್ತೈತಿ ಎತ್ತಿನ ಗಾಡಿ ಅಂತೇಳಿ ಅಕ್ಕ ಹೇಳಕತ್ತಾಳ. ಒಂದು <clears throat> female voice, ಒಂದು ಮೇಲ್ ವಾಯ್ಸ್, ಒಂದು ಗಂಡು ವಾಯ್ಸ್, ಒಂದು ಹೆಣ್ಣು ವಾಯ್ಸ್ ಅದ ದೇವ್ರು. ಇದು ವಾಯ್ಸ್ ಅದು ದೇವರು, ಸಿಂಗಿಂಗ್ ಅದ. ಮುಂದೆ ನೀವೇ ನೋಡಿ ದೇವರು, ಭಾಳ ಇಷ್ಟ ಆಗ್ತದೆ ದೇವರು, ನಿನಗೆ ಇಷ್ಟ ಆಗೇ ಆಗ್ತೈತಿ ಅಂತ ರಿಯಾಕ್ಷನ್ ಮಾಡಕ್ಕೆ ಬಂದೀನಿ ದೇವರು.
ಹಾ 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 ಹಾ, ಅದ್ಭುತವಾದ ಸಾಂಗ್, ಮ್ಯೂಸಿಕ್ ಅಲ್ಟಿಮೇಟ್ ಕೊಟ್ಟಾರ ಕಾಂತರಾಜಣ್ಣ. ಸಂಗೀತ ಕಾಂತರಾಜಣ್ಣ ಕೊಟ್ಟಾರ ದೇವರು. ಭಾಳ ಅದ್ಭುತವಾದ ಸಾಂಗ್ ದೇವರು.
ಒಡಪಾನ ಹಾಕಿ ಒಡದ ಹೇಳಿದರ ತಿಳಿಲಿಲ್ಲ ಗೆಳತಿ ನಿನಗೊಂದು ಚೂರ. ಕೈ ಸೊನ್ನಿ ಕನ ಸೊನ್ನಿ ಮಾಡಿ ಹೇಳಿದರ ನೀ ನೋಡತಿ ಗೆಳತಿ ನನ್ನ ಒಂದು ತರ.
ಒಡಪನ್ ಹಾಕಿ, ಒಡಪ ಅಂದ್ರೆ ಗೊತ್ತಿರಬಹುದು ದೇವ್ರು ನಿಮ್ಗೆ. ಒಡಪನ್ ಹಾಕಿ ಒಡದ ಹೇಳಿದ್ರ ನಿನಗ ತಿಳಿಲಿಲ್ಲ ಗೆಳತಿ ನಿನಗ. ನಿನಗ ಕೈ ಸನ್ನಿ ಕನ ಸನ್ನಿ ಅಂದ್ರೆ ನಿನಗ ಕಣ್ಣಿನ ಸನ್ನಿ ಒಬ್ರವ್ರಿಗೆ ಗೊತ್ತಾಗ್ತದ ದೇವರು. ಮಾತಿನ ಸನ್ನಿ, ಕೈ ಸನ್ನಿ, ಕನ ಸನ್ನಿ ಅಂದ್ರೆ ನನ್ನ ಕಣ್ಣಿನ ಸನ್ನಿ ಮಾಡಿದ್ರು ನಿನಗೆ ತಿಳಿಲಿಲ್ಲ ಗೆಳತಿ, ಒಟ್ಟ ಒಂದು ಚೂರು ಗೊತ್ತಾಗಲಿಲ್ಲ ನಿನಗಂತೇಳಿ ಸರ್ ಹೇಳಾಕತ್ತಾರ.
ನೀ ಆಡಿದ ಜಾಗ ನೆನಪಾದರ ಕುಂತ ಅಳುವಂಗ ಅಕ್ಕೈತಿ ಜೋರ. ನಂಬಿದ್ನಿ ಗೆಳತಿ ನಾ ನಿನ್ನ ಪೂರ, ಕಡಿಕು ತಿಳಿಲಿಲ್ಲ ನನಗ ನಿನ್ನ ನೀರ.
ಗೆಳತಿ, ನೀನು ನಿನಗೆ ಎಷ್ಟು ಹೇಳಿದ್ರು ನಿನಗೆ ಅರ್ಥನೇ ಆಗಲಿಲ್ಲ ಗೆಳತಿ. ನೀ ಮಾತು ಹೇಳಿದ್ದ ಜಾಗ ನೆನಪು ಮಾಡ್ಕೊಂಡ್ರೆ ನೀನು ಕೂಡಿ ಮಾತು ಹೇಳಿದ್ದು ಜಾಗ, ಪ್ರೀತಿಯಿಂದ ಮಾತು ಹೇಳಿದ ಜಾಗ ನಾನು ನೆನಪು ಮಾಡ್ಕೊಂಡ್ರೆ ಕೂತ್ ಅಳುವಂಗ ಆಗ್ತೈತಿ ಗೆಳತಿ, ನನಗೆ ಕೂತ್ ಅಳುವಂಗ ಆಗ್ತೈತಿ ಅಂತೇಳಿ ಸರ್ ಹೇಳಾಕತ್ತಾರ. ಏನು ಅದ್ಭುತವಾದ ಮ್ಯೂಸಿಕ್ ದೇವರು. ಆಗ ಹಳೆ ಕಾಲದ ಮ್ಯೂಸಿಕ್ ಭಾಳ ಸೂಪರ್ ಸಾಂಗ್ ದೇವರು, ಮನಸ್ಸಿಗೆ ಹತ್ತಂತ ಸಾಂಗ್ ದೇವರು. ನಿಜ ಘಟನೆಗಳು ನಡೆದಿರುವ ಹಾಗೆ ಸಾಹಿತ್ಯಗಳನ್ನು ಬರೀತಾರ ಮತ್ತು ಗಾಯನ ರೂಪದಲ್ಲಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ತಿಳಿಸ್ತಾರೆ ದೇವರು. ಜಾನಪದ ಪ್ರೇಮಿಗಳಿಗೂ ತಿಳಿಸ್ತಾರೆ ದೇವರು.
ಹಾಕಿದಂಗ ಗೆಳೆಯ ಹಾಲಿನ್ಯಾಗ ಹೆಪ್ಪ, ಮೊದಲ್ಯಾಕ ಕುಂತಿ ನೀ ಹೇಳೋ ಕಪ್ಪ.
ಹಾಲಿ ಮ್ಯಾಗ ಹೆಪ್ಪ ಅಂದ್ರ ಒಡಪ ಹಾಲು ಇಟ್ಟಿನಿ ಗ್ಯಾಸಿನ ಮ್ಯಾಗ, ಹಾಲಿನ ಒಂದು ನೆನಪ ನಿನಗೆ ಹೇಳಿದ್ರ, ನಿನಗೆ ಹಾಲಿ ಒಳಗೆ ಹೆಪ್ಪ ಹಾಕಿದ್ರ ಹೇಳ್ದಂಗೆ ನಿನಗೆ ನೆನಪಾಗಲಿಲ್ಲ ಗೆಳೆಯ, ನಾ ಎಷ್ಟು ಹೇಳಿದ್ರು ನಿನಗೆ ಒಟ್ಟ ತಿಳಿಲಿಲ್ಲ ಅಂತೇಳಿ ಅಕ್ಕ ಹೇಳಕತ್ತಾಳ.
ನಂದೇನೈತ್ ಹೇಳೋ ಇದರಾಗ ತಪ್ಪ, ಮರಿ ಮಾಡಿ ನಿಂತಿ ಯಾಕೋ ನಿಸ್ಸಪ್ಪ.
ಗೆಳೆಯ, ನಿನಗೆ ಎಷ್ಟು ಹೇಳೋದು ಗೊತ್ತಾಗಲಿಲ್ಲ. ನಾನು ನಿನಗೆ ಏನು ಹೇಳಿದ್ರು ನಿನಗೆ ಅರ್ಥ ಆಗಲಿಲ್ಲ. ನಿನ್ನ ಮೂತಿ ಯಾಕೆ ಸಣ್ಣ ಮಾಡಿ ನಿತ್ತಿ ಗೆಳೆಯ, ನನಗೆಲ್ಲ ಅರ್ಥ ಆಗ್ಲಾಕತ್ತದ ಅಂತ ಹೇಳಕತ್ತಾಳ.
ಮಾಡಿದ ತಪ್ಪ ಮೊದಲಿಗೆ ಒಪ್ಪ, ಇರತೈತಿ ಗೆಳತನ ಎದೆಯಾಗ ನೆಪ್ಪ. ಮನಸ್ಸಿನ ಮಾತು ಹೇಳಲಿಲ್ಲ ಸ್ವಲ್ಪ, ಕೆಲಸಕ್ಕ ಬರುದಿಲ್ಲ ಸುಟ್ಟೋದ ಬಲ್ಪ.
ಗೆಳೆಯ, ಎಷ್ಟು ಹೇಳಿದೆ ಗೆಳೆಯ ನಿನಗೆ, ಎಷ್ಟು ಹೇಳಿದೆ? ಹಾಂ, ಈಗ ಸುಟ್ಟು ಬಲ್ಪ, ಈಗ ಬಲ್ಬ್ ಚಾಲು ಇದ್ದಾಗೆ ಅದು ಚಾಲು ಇರ್ತದೆ. ಅಕಸ್ಮಾತ್ ಸುಟ್ಟು ಹೋಯ್ತಂದ್ರೆ ಬಲ್ಪ ಅವು ಏನು ಮಾಡ್ತಿ ಗೆಳೆಯ? ಅದು ಕೆಲ್ಸಕ್ಕೆ ಬರಲ್ಲ ಗೆಳೆಯ, ಕೆಲಸ ಬರಲ್ಲ. ನಿನಗೆ ಎಷ್ಟು ಹೇಳಿದೆ ಅವಾಗ ಹೇಳಿದೆ ಗೆಳೆಯನ, ಅವಾಗ ನನ್ನ ಮಾತು ಕೇಳಲಿಲ್ಲ ನೀ. ಬಲ್ಪ ಸುಟ್ಟು ಹೋದ ಮ್ಯಾಗ ಕೂತ ಹತ್ರ ಏನಾತೋ ಗೆಳೆಯ, ಕೂತ ಹತ್ರ ಏನಾಯ್ತ? ಬಲ್ಬ್ ಚಾಲು ಇದ್ದಾಗೆ ಮಾಡ್ಬೇಕು ಕೆಲಸ. ಅದು ಬಲ್ಬ್ ಬಂದ ಆದ ಮ್ಯಾಗ ಏನು ಮಾಡಕ್ಕೆ ಬರಲ್ಲ ಗೆಳೆಯ, ಏನು ಮಾಡಕ್ಕೆ ಬರಲ್ಲ ಅಂತೇಳಿ ಆ ಕೇಳಕತ್ತಾಳ. ಆಹಾ ಹಾ ಹಾ, ಅದ್ಭುತ ಅದ್ಭುತವಾದ ಮ್ಯೂಸಿಕ್. ಹಾ ದೇವರು, ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಹಾಗೆ ನಮ್ಮ ಶ್ರೀಶೈಲ್ ಕಾಗಲ್ ಅಣ್ಣರ ಯೂಟ್ಯೂಬ್ ಚಾನಲ್ಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಈ ಸಾಂಗ್ ಹ್ಯಾಂಗೆ ಆಗ್ತೈತೆ ಅಂತ ಕಾಮೆಂಟ್ ಮಾಡೋದು ಮರೆಯದಿರಿ ದೇವರು. ದೇವರು ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು, ಭಾಳ ಬೇಕು ದೇವರು, ನಮ್ಮ ದೇವರುಗಳು ನೀವು.
ನಿನ್ನ ಲಿಬ್ಬನದ ಗಾಡಿಯ ಗಾಲಿಗೆ ಸಾಯ್ತೀನಿ ಗೆಳತಿ ನಾಟ ಮಲಗಿ.
ನಿನ್ನ ಲಿಬ್ಬಣದ ಗಾಲಿಗೆ ಗೆಳತಿ, ನಿನ್ನ ಎತ್ತಿನ ಗಾಡಿ ಹೋಗುವ ಗಾಲಿಗೆ ಅಡ್ಡ ಮೊಕ್ಕೋತೀನಿ ಗೆಳತಿ, ನನ್ನ ಸತ್ತು ಹೋಗ್ತೀನಿ, ನಾ ಸತ್ತು ಹೋಗ್ತೀನಿ. ನಿನ್ನ ಗಾಡಿ ಹಾಯ್ದು ನನ್ನ ಮ್ಯಾ ಹಾಯ್ಸೊಂದು ಹೋಗ್ಬಿಡು ನೀ, ನಾ ಸತ್ತು ಹೋಗ್ತೀನಿ ದೇವ್ರು ಹೇಳಕತ್ತಾರ.
ನಿನ್ನ ಬಿಟ್ಟ ಇರುವುದಿಲ್ಲ ನಾ ಒಂದು ಘಳಿಗೆ, ತಲಿ ಕೆಟ್ಟ ಬಂದಿನಿ ನಿನ್ನ ಬಾಗಿಲಿಗೆ.
ಗೆಳತಿ, ನೀ ಬಿಟ್ಟು ಹೋದ ಮ್ಯಾಗ ನಿನ್ನ ಬಿಟ್ಟು ನನಗೆ ಇರಾಕ ಒಂದು ನಿಮಿಷ ಆಗಲ್ಲ, ಒಂದು ತಾಸು ಆಗಲ್ಲ ಗೆಳತಿ. ಬಂದಿನಿ ನಿನ್ನ ಬಾಗಿಲಿಗೆ ಗೆಳತಿ, ನನ್ನ ಬಿಟ್ಟು ಹೋಗಬ್ಯಾಡ ಗೆಳತಿ, ನನ್ನ ಮರೆತ ಹೋಗಬ್ಯಾಡ ಗೆಳತಿ ಅಂತೇಳಿ ಹೇಳಕತ್ತಾರ ಸರ್.
ಬರೆದಂಗ ಮಾಡಬ್ಯಾಡ ಬಾಯಿಗೆ, ಗಟ್ಟಿ ಇಲ್ಲ ನೋಡ ನನ್ನ ಎದಿ ಗುಂಡಿಗೆ. ಬಾಸಿಂಗ ಬಿಗದರ ನಿನ್ನ ಹಣಿಗೆ, ಇತ್ತ ಸಜ್ಜ ನೋಡ ಗೆಳತಿ ನನ್ನ ಸಿದಗಿ.
ಗೆಳತಿ, ನಾನು ಬಿಟ್ಟು ಹೋಗಬೇಡ ಗೆಳತಿ, ನೀ ಮದುವೆ ಆಗಿ ಅಕಸ್ಮಾತ್ ನಿನ್ನ ಬಾಸಿಂಗ್ ನಿನ್ನ ಹಣಿಗೆ ಬಿಗದ್ರ ನನಗೆ ಭಾಳ ತ್ರಾಸ ಆಗ್ತದ ಗೆಳತಿ, ಭಾಳ ನೋವು ಆಗ್ತದ.
ಇಷ್ಟ ಆಗೇ ಆಗ್ತೈತಿ ದೇವ್ರು ನಿಮಗೆ ಸಾಂಗ್. ಭಾಳ ಓಲ್ಡ್ ಜಾನಪದ ಸಾಂಗ್ ದೇವರು, ನಿಮಗೆ ಇಷ್ಟ ಆಗೇ ಆಗ್ತೈತಿ ಈ ಸಾಂಗ್. ಒಂದು ಸಲ ನಿಮ್ಮ ಬಿಟ್ಟೋದ ಹುಡುಗಿ ಬಿಟ್ಟು ಹೋಗಿರ್ತಾಳಲ್ಲ, ಮನಸ್ಸು ತೃಪ್ತಿ ಆಗಷ್ಟು ಈ ಸಾಂಗ್ ಕೇಳೇ ಕೇಳ್ತೀರಿ ಅನ್ಕೊಂಡಿದ್ದ ದೇವರು, ಕೇಳೇ ಕೇಳ್ತೀರಿ.
ಮುಖ ಒಡೆದರ ಗೆಳೆಯ ಮುಗದಂಗ, ಹೊತ್ತ ಕಳೆದರ ಹೊಳ್ಳಿ ಸಿಗದಂಗ.
ಹೊತ್ತು ಮುಳುಗಿದ್ರ ಗೆಳೆಯ, ಹೊತ್ತು ಬಂದಾಗ ನಮ್ ಇನ್ನ ಟೈಮ್ ಐತಿ ಅಂತ ಗೆಳೆಯ. ಹೊತ್ತು ಕಳೆದು ಹೋದ್ರ ಏನು ಮುಗ್ದದೋ ಗೆಳೆಯ, ಎಲ್ಲ ಮುಗಿದು ಹೋಗೇ ಅದ ಅಂತೇಳಿ ಅರ್ಥ ಅಂತ ಹೇಳತ್ತಾರ.
ಗೆಳೆಯ ನಾ ತಿಳಿಸಿ ಹೇಳಲಿ ಹೆಂಗ, ನಿನ್ನ ಮಾತ ಕೇಳಿ ಎದಿಗ ಸೆಳ್ಳ ಬಡದಂಗ.
ಗೆಳೆಯ, ನಾ ಏನು ಹೇಳ ಗೆಳೆಯ, ನೀ ಆಡು ಮಾತಿಗೆ ಗೆಳೆಯ, ನೀ ಚುಚ್ಚಿ ಚುಚ್ಚಿ ಆಡು ಮಾತಿಗೆ ನನ್ನ ಎದಿಗೆ ಸಿಡಿಲ ಬಡ್ದಂಗ ಸಿಡಿಲ ಬಡ್ದಂಗ ಅಂತೇಳಿ ಹೇಳಾಕತ್ತಾರ ಅಕ್ಕರು.
ಗಿಡದ ನೆಳ್ಳಿಗೆ ನಿಂತಂಗ, ದೀಪದ ಬೆಳಗ ಕತ್ಲ ಬಿದ್ದಂಗ, ಸಾಯುವ ಮಾತ ಮನಸ್ಸಿಲೆ ನೀ ತಗಿ, ಕೇಳುವೆ ಗೆಳೆಯನ ಶಿರಬಾಗಿ.
ಗಿಡದ ನೆಳ್ಳಿಗೆ ನಿತ್ರು ಬಿಸಿಲತ್ತದ ಗೆಳೆಯ ನನಗ, ಮತ್ತು ದೀಪದ ನೆಳ್ಳಿಗೆ ನಿತ್ರು ಕತ್ಲಾತದೋ ಗೆಳೆಯ ಅತ್ತ ಅಕ್ಕ ಹೇಳಕತ್ತಾಳ. ನೀ ಅಕಸ್ಮಾತ್ ಸಾಯು ಮಾತು ನೀ ತೆಗಿಬೇಡ ಗೆಳೆಯ, ನನಗೆ ಭಾಳ ನೋವು ಆತದ ಗೆಳೆಯ, ಭಾಳ ತ್ರಾಸ ಆತದ ಗೆಳೆಯ, ಭಾಳ ತ್ರಾಸ ಆಗ್ತೈತಿ ಅಂತ ಹೇಳತ್ತಾರ ಅಕ್ಕರು.
ಮೈ ಮೆರೆತ ಒಂದ ವರುಷ ಆತ, ನಿನ್ನ ಬೆನ್ನತ್ತಿ 2 ವರ್ಷ ಹೋತ.
ಮೊದಲ ಹೇಳಲಿಲ್ಲೋ ಅವಸರ ಮಾಡಿ, ವಾರದಾಗ ಬರತೈತೋ ನಿಬ್ಬಣಗಾಡಿ.
ಗೆಳೆಯ, ನಾ ಅಂದ್ರು ನೀ ಮೈಮೇರತ ಒಂದು ವರ್ಷ ಆತ, ನಿನ್ನ ಬೆನ್ನಟ್ಟಿ 2 ವರ್ಷ ಆಯ್ತಾ? ನಿನ್ನ ಬೆನ್ನಟ್ಟಿ ನಾ 2 ವರ್ಷ ಕಳಿತಿ ಗೆಳತಿ, ನಾ ನಿನಗೆ ಅವಸರ ಮಾಡಿ ಹೇಳಿರ್ಲಿಲ್ಲ ಗೆಳೆಯ. ಫೀಮೇಲ್ ವಾಯ್ಸ್ ಹೇಳ್ತಾರ, ನಾ ನಿನಗೆ ಅವಸರ ಮಾಡಿ ಹೇಳ್ಬೇಕಾಗಿತ್ತು ಗೆಳೆಯ, ಹೇಳಲಿಲ್ಲ. ಹೇಳಿದ್ ನಂದು ತಪ್ಪಾಗಿದೆ ಗೆಳೆಯ. ಈಗ ವಾರದಾಗ ನಿಬ್ಬಣ ಗಾಡಿ ಅಂದ್ರೆ ಎತ್ತಿನ ಗಾಡಿ ಬರ್ಲಾಕತ್ತದ, ಈಗ ನಾನು ಕರ್ಕೊಂಡು ಹೋಗ್ಲಾಕದ ಅಂತೇಳಿ ಅಕ್ಕ ಹೇಳಕತ್ತಾರ.
Yeah.
ದೇವರು ಅದ್ಭುತವಾದ ಸಾಂಗ್ ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು. ನಿಮ್ಗೆ ಇಷ್ಟ ಆಗೇ ಆಗ್ತೈತಿ ದೇವರು. ಇಂಥ ಉತ್ತರ ಕನ್ನಡ ಜಾನಪದ ಸಾಂಗ್ಗಳು ರಿಯಾಕ್ಷನ್ ಮಾಡಮು, ಓಲ್ಡ್ ಜಾನಪದಗಳು, ಫೀಲಿಂಗ್ ಜಾನಪದ ಸಾಂಗ್ಗಳು ರಿಯಾಕ್ಷನ್ ಮಾಡಮು ದೇವರು. ಮತ್ತು ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಹಾಗೆ ಇನ್ಸ್ಟಾಗ್ರಾಮ್ ಐಡಿ ಯಾರ್ಯಾರನ್ನ ಫಾಲೋ ಮಾಡಿಲ್ಲ, ಪಟ್ ಪಟ್ ಹೋಗಿ ಫಾಲೋ ಮಾಡಿ. ಅಲ್ಲಿ ಯಾವ್ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಆ ಸಾಂಗ್ ರಿಯಾಕ್ಷನ್ ಮಾಡಂತಾರೆ, ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವರು. ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ನಮಸ್ಕಾರ ದೇವರು, ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ನಮಸ್ಕಾರ.